ನಮಸ್ಕಾರ ವೀಕ್ಷಕರೇ, C nine Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಯಶೋಧ.
ನಿರ್ಲಕ್ಷ್ಯ ವಹಿಸಿದ ಕೆಎಸ್ಆರ್ಟಿಸಿ ಬಸ್ ಚಾಲಕ ಮತ್ತು ಟಿಪ್ಪರ್ ಚಾಲಕರ ನಡುವೆ ಮುಖಾಮುಖಿ ಟಕ್ಕರ್. ಯಾದಗಿರಿ ತಾಲೂಕಿನ ಸೈದಾಪುರ ಕರೆಬೆಟ್ಟ ಕ್ರಾಸ್ ಹತ್ತಿರ K S R T C bus number K A thirty three F zero three five six, tipper number K A one six C eight five six five ಆಗಿದ್ದು, ನಾರಾಯಣಪೇಟದಿಂದ ಸೈದಾಪುರ್ಗೆ ತೆರಳುವ ಬಸ್ ಬಹಳ ರಭಸವಾಗಿ ಬಂದಿದ್ದು, ಚಾಲಕರ ನಿರ್ಲಕ್ಷ್ಯದಿಂದಾಗಿ ಅಪಘಾತ ಸಂಭವಿಸಿದೆ. ಬಸ್ಸಿನಲ್ಲಿರುವ ಜನರಿಗೆ ಮತ್ತು ಟಿಪ್ಪರ್ ಚಾಲಕನಿಗೆ ಯಾವುದೇ ಹಾನಿಯಾಗಿರುವುದಿಲ್ಲ. ಕರೆಬೆಟ್ಟ ಕ್ರಾಸ್ನಲ್ಲಿರುವ ಹಣ್ಣಿನ ಅಂಗಡಿ ಮತ್ತು ಅಲ್ಲಿ ನಿಂತಿರುವ ದ್ವಿಚಕ್ರ ವಾಹನ ಟಿಪ್ಪರ್ನ ಕೆಳಗಡೆ ಸಿಕ್ಕಿಬಿದ್ದು ಹಾನಿಯಾಗಿರುತ್ತೆ. ಈ ವೇಳೆ ಕರ್ನಾಟಕ ರಕ್ಷಣಾ ವೇದಿಕೆಯ ಸೈದಾಪುರ ವಲಯ ಅಧ್ಯಕ್ಷ ಸಾಗರ್ ಮಾತನಾಡಿ, ಹಾನಿಯಾಗಿರುವ ಹಣ್ಣಿನ ವ್ಯಾಪಾರಿಗೆ ಮತ್ತು ದ್ವಿಚಕ್ರ ವಾಹನದವರಿಗೆ ಪರಿಹಾರ ನೀಡಬೇಕು, ಇಲ್ಲವೆಂದರೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಈ ಮೂಲಕ ಎಚ್ಚರಿಕೆಯನ್ನು ನೀಡಿದರು. ವರದಿಗಾರರು ಅರುಣ್ ಜೇಗರ್, ಗುರುಮಿಟ್ಕಲ್.
ಇಂದು ನಮ್ಮ ಕರಿಬೆಟ್ಟ ಕ್ರಾಸಲ್ಲಿ K S R T C bus ಚಾಲಕ ನಿರ್ಲಕ್ಷ್ಯ ಮತ್ತು ಟಿಪ್ಪರ್ ಟ್ಯಾಂಕರ್ ಚಾಲಕ ಅತಿ ವೇಗದಿಂದ ಕರಿಬೆಟ್ಟ ಕ್ರಾಸಲ್ಲಿ ಒಂದು ದುರ್ಘಟನೆ ಒಂದು ನಡೆದಿದೆ. ಯಾವುದೇ ಥರದ ಹಾನಿ ಕಂಡು ಬಂದಿಲ್ಲ. ಅಲ್ಲಿರುವ ಒಂದು ಬಡ ಕುಟುಂಬದ ಒಂದು ಅಂಗಡಿ ಮೇಲೆ ಒಂದು K S R T C bus ನುಗ್ಗಿರುವುದರಿಂದ ವ್ಯಾಪಾರಿಗೆ ನಷ್ಟವಾಗಿದೆ. ಇದಕ್ಕೆ K S R T C ಅಧಿಕಾರಿಗಳು ಸೂಕ್ತ ಪರಿಹಾರ ನೀಡಬೇಕೆಂದು ತಮ್ಮಲ್ಲಿ ವಿನಂತಿ.
ಇವೆಲ್ಲ ಹಣ್ಣಿನ ಪಣ್ಣಿನ ಬಂಡಿ ಪಂಡಿಗ.
ಆ, ದಕ್ಷಿಣ
ಯಾಕೆ ನಾವೇನು ಮಾಡೋಣ?
ಸೆಂಟ್ರಲ್ ಇರಬೇಕು ನೀನು. ಹಾ, ರೈಟ್. ಪಾರ್ಟಿ.